ನೆಚ್ಚಿನ Prakash Kirigar Prakash tech YouTube channel ನಲ್ಲಿ ಹಾರ್ದಿಕವಾದ ಸ್ವಾಗತ. ಇವತ್ತಿನ ದಿನ ನಾನು ನಿಮಗೆ ಏನ್ ಹೇಳ್ಕೊಳಕೊಂಡಿದ್ದೀನಪ್ಪ ಅಂತಂದ್ರೆ, ಇಮೇಜ್ ನಿಂದ ಫೋಟೋನ ಈ ಟ್ಯಾಕ್ಸ್ ನಲ್ಲಿ ಯಾವ ತರ ಕನ್ವರ್ಟ್ ಮಾಡ್ತಾರ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡಕೊಂಡಿದ್ದೀನಿ. ಫಸ್ಟ್ ನಾನು ವಾಟ್ಸಪ್ ಅನ್ನ ಓಪನ್ ಮಾಡ್ಕೋತಾ ಇದ್ದೀನಿ. ವಾಟ್ಸಪ್ ಅನ್ನ ಓಪನ್ ಮಾಡ್ಕೊಂಡು ನಾನು ನಿಮಗೆ ಒಂದು ಇಮೇಜ್ ಅನ್ನು ತೋರಿಸ್ತೀನಿ. ಈಗ ನೀವು ನೋಡ್ಬೋದು, ಈ ಇಮೇಜ್ ಅನ್ನು ನಾನು ಏನ್ ಮಾಡ್ತೀನಪ್ಪ ಅಂತಂದ್ರೆ, ಈಗ ನಿಮಗ ಟೆಕ್ಸ್ಟ್ ರೂಪದಲ್ಲಿ ಯಾವ ತರನಾಗಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗ ಹೇಳ್ಕೊಡ್ತೀನಿ. ಈಗ ನಾವು ಇದನ್ನ ಸೇವ್ ಮಾಡ್ಕೋತಾ ಇದ್ದೀವಿ. ಸೇವ್ ಮಾಡ್ಕೊಂಡ ನಂತರ ಸೇವ್ ಆಯ್ತಿದು. ಇದನ್ನ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ, ಈಗ ಬ್ಯಾಕ್ ಬಂದ್ಬಿಟ್ಟು this PC ಒಳಗ ಓಪನ್ ಮಾಡ್ಕೋತೀವಿ. This PC ಒಳಗ ಓಪನ್ ಮಾಡ್ಕೊಂಡ ನಂತರ ನಮ್ ಫೋಟೋ ಎಲ್ಲಿದೆ ಅಂತ ಈಗ ನಾವು ನೋಡ್ಬೋದು. ಇಲ್ಲಿ ನಮ್ ಫೋಟೋ ಇದೆ. ಈಗ ನಾವು ಇದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದ್ ಸ್ವಲ್ಪ ಕ್ರೋಪ್ ಮಾಡ್ಕೋತಾ ಇದೀನಿ. ಯಾಕಪ್ಪ ಅಂತಂದ್ರೆ ಇದನ್ನ ಇಮೇಜ್ ಟು ಟೆಕ್ಸ್ಟ್ ಮಾಡೋದಕ್ಕಾಗಿ ಒಂದ್ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಷ್ಟು ಮಾಡ್ಬಿಟ್ಟು ಸೇವ್ ಮಾಡ್ಕೋತಾ ಇದೀನಿ. ಸೇವ್ ಮಾಡ್ಕೊಂಡ ನಂತರ ನಾನು ಈಗ ಏನ್ ಮಾಡ್ತೀನಪ್ಪ ಅಂದ್ರೆ, ಇದನ್ನ ಇಷ್ಟೇ ಬಿಟ್ಟು ಕ್ರೋಮ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೋತಾ ಇದೀನಿ. ಕ್ರೋಮ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಂಡ ನಂತರ ಈ ತರನಾದ ಒಂದು ಇದನ್ನ ಬರ್ತೈತಿ ಪಿಪಪ್. ಇಲ್ಲಿ ನಾವು ಇದನ್ನ ಮಾಡಿ ಡ್ರೈವ್ ನಲ್ಲಿ ಹೋಗ್ಬೇಕಾಗತ್ತೆ. ಡ್ರೈವ್ ನಲ್ಲಿ ಹೋಗ್ಬಿಟ್ಟು ಇಲ್ಲಿ ಫ್ಲೆಸ್ ಐಕಾನ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೋಡಿ ನೀವು, ಫ್ಲೆಸ್ ಐಕಾನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಅದಾದ ನಂತರ ಫೈಲ್ ಅಪ್ಲೋಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಯಾವ ಫೋಟೋನ ನಾವು ಇದನ್ನ ಮಾಡಿವಲ್ಲ ಆ ಫೋಟೋನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ನಾವೀಗ ಆ ಫೋಟೋನ ನಾವು ಅಪ್ಲೋಡ್ ಮಾಡ್ತೀವಿ. ಇಲ್ಲಿದೆ ನೋಡಿ ಫ್ರೆಂಡ್ಸ್. ಈ ಫೈಲ್ ಅನ್ನು ನಾನಿಲ್ಲಿ ಓಪನ್ ಮಾಡ್ಕೋತಾ ಇದೀನಿ. ಓಪನ್ ಮಾಡ್ಕೋತಾ ಇದ್ ಹಂಗೆ ಇಲ್ಲಿ ಏನ್ ಹೇಳ್ಕೊಡ್ತಾ ಇದೆ, ಇಲ್ಲಿ ಅಪ್ಲೋಡ್ ಆಗ್ತಾ ಇದೆ ಅಂತ. ವಾಟ್ಸ್ಆಪ್ ಇಮೇಜ್ 20 ಅಂತ ಹೆಸರಾಗಿ ಬಂದಿದೆಯಲ್ಲ, ಆದ್ರೆ ಇಲ್ಲಿ ಬಂದಿಲ್ಲ. ಅದಕ್ಕಾಗಿ ನಾವ್ ಈಗ ಏನ್ ಮಾಡ್ಕೋಬೇಕು, ಇಲ್ಲಿ ರಿಫ್ರೆಶ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ರಿಫ್ರೆಶ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಾಗೆ ಇದು ಇಲ್ಲಿ ಬಂದಿದೆ ನೋಡಿ, ವಾಟ್ಸ್ಆಪ್ ಇಮೇಜ್ ಅಂತೇಳಿ ಬಂದಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ಇಮೇಜ್ ಅನ್ನು ನೋಡ್ಬೋದು ನಿಮ್ಗ. ಇದನ್ನ ನಾನೀಗ ಕ್ಯಾನ್ಸಲ್ ಮಾಡಿ ಈಗ ಕನ್ವರ್ಟ್ ಮಾಡೋದ್ರ ಬಗ್ಗೆ ಹೇಳ್ಕೊಡ್ತಾ ಇದೀನಿ. ಇಲ್ಲಿ ಓಪನ್ ಮೇಲೆ ಓಪನ್ ವಿತ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಅದಾದ ನಂತರ ಗೂಗಲ್ ಡಾಕ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದ ಹಾಗೆ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕಪ್ಪ ಅಂದ್ರೆ ನಿಮ್ದು ನೆಟ್ ಸ್ಪೀಡ್ ಕರೆಕ್ಟ್ ಆಗಿದ್ರೆ ಜಲ್ದಿನೇ ಬರುತ್ತೆ, ನೆಟ್ ಸ್ಪೀಡ್ ಕಮ್ಮಿ ಆಗಿದ್ರೆ ಸ್ಲೋ ಆಗಿ ಬರುತ್ತೆ. ಜೀವನದಲ್ಲಿ ಯಾರು ಯಾರು ಯಾರಿಗೆ ಹಾಗೆ ಅನಿವಾರ್ಯವಲ್ಲ ಅನ್ನುವಂತ ಒಂದು ಶಬ್ದ ಇದೆಯಲ್ಲ, ಇದನ್ನ ಕೆಳಗಡೆ ಇಲ್ಲಿ ನೋಡ್ಬೋದು ನೀವು ಫ್ರೆಂಡ್ಸ್. ಇದನ್ನ ನಾನು ಒಂದು ಪೇಜಲ್ಲಿ MS word ನಲ್ಲಿ ಇದನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಕಾಪಿ ಮಾಡ್ಕೋತೀನಿ.
Alt Windows Control Shift W ಹೊಡೆದು ವರ್ಡ್ ಅನ್ನ ಓಪನ್ ಮಾಡ್ಕೋತೇನೆ. ಓಪನ್ ಮಾಡ್ಕೊಂಡ ನಂತರ ಒಂದು ಬ್ಲ್ಯಾಂಕ್ ಪೇಜ್ ಅನ್ನ ತಗೋತಾ ಇದೀನಿ. ಒಂದು ಬ್ಲ್ಯಾಂಕ್ ಪೇಜ್ ಅನ್ನ ತಗೊಂಡ್ಬಿಟ್ಟು ನಾ ಈಗ ಏನ್ ಮಾಡ್ತೀನಪ್ಪ ಅಂದ್ರೆ ಇದೇ ಸೇವ್ ಮಾಡ್ಕೊಂಡಿರ್ತಕ್ಕಂಥದ್ದು, ಕಾಪಿ ಮಾಡ್ಕೊಂಡಿರ್ತಕ್ಕಂಥದ್ದು ಇಲ್ಲಿ ಪೇಸ್ಟ್ ಮಾಡ್ಕೊತಾ ಇದೀನಿ. ಪೇಸ್ಟ್ ಮಾಡ್ಕೊಂಡ ನಂತರ ಈ ತರನಾಗಿ ಕಾಣ್ತಾ ಇದೆ, ನೋಡ್ಬೋದು ನೀವು ಫ್ರೆಂಡ್ಸ್. ಇಲ್ಲಿದ್ದು ನಾ ಒಂದ್ ಸ್ವಲ್ಪ ಕೆಳಗಡೆ ತಗೋತೀನಿ, ತಗೋಕಿಂದ ಇದು ಇಲ್ಲಿ ಪೂರ್ತಿಯಾಗಿ ಬರ್ತಾ ಇದೆ. ಈಗ ನೋಡ್ಬೋದು. ಈಗ ಇದನ್ನ ಒಂದ್ ಸ್ವಲ್ಪ ಟೆಕ್ಸ್ಟ್ ಅನ್ನ ಒಂದ್ ಸ್ವಲ್ಪ ದೊಡ್ಡದು ಮಾಡ್ತೀನಿ. ನೋಡ್ಬೋದು ನೀವು ಫ್ರೆಂಡ್ಸ್, ಅಚ್ಚುಕಟ್ಟಾಗಿ ಏನಾಗಿತ್ತಪ್ಪ ಅಂತಂದ್ರೆ ಇದು ಇಲ್ಲಿ ಮೂಡಿ ಬಂದೈತಿ. ಅಂದ್ರ ನಾವೀಗ ಏನು ಇದು ಇಲ್ಲಿ ಯಾವ ತರನಾಗಿ ಇಮೇಜ್ ದಲ್ಲಿ ಯಾವ ತರನಾಗಿ ಇದೆಯಲ್ಲ, ಇದು ಟೆಕ್ಸ್ಟ್ ರೂಪದಲ್ಲಿ ಪರಿವರ್ತನೆ ಆಗಿ ಬಂದೈತಿ. ಇದೇ ತರನಾದ ಇಂಪಾರ್ಟೆಂಟ್ ವಿಡಿಯೋಗಳನ್ನು ನೋಡಲು Prakash tech YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಇದೇ ತರನಾದ ಒಂದು ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ಕಮೆಂಟ್ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.